ಬರ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೆಗಳ ಎರಡನೇ ಭಾಗದ ವಿಡಿಯೋಗೆ ಸ್ವಾಗತ. ಮೊದಲ ಭಾಗದ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂದಿನ ವಿಡಿಯೋದಲ್ಲಿ ಸೊ ಮುಂದುವರೆದ ಭಾಗ ನೋಡೋಣ. ಒಟ್ಟಾರೆ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಖಂಡಿತವಾಗಿ ಪಡಿತೀರಿ. ಎಲ್ಲ ವಿಷಯಗಳಲ್ಲಿ ಇದೇ ಥರದ ವಿಡಿಯೋಗಳನ್ನು ಕೊಡ್ತೀವಿ. ನಿಮಗೆ ಕನ್ನಡದಲ್ಲಿ ಹೆಚ್ಚು ವಿಡಿಯೋಗಳು ಬೇಕಾದರೆ S S L C Kannada passing and scoring package ಎರಡು ಸಾವಿರದ ಇಪ್ಪತ್ತೈದು ಪ್ಲೇಲಿಸ್ಟ್ ಲಿಂಕ್ ನೋಡಿ. ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡದ ಎಲ್ಲ ಪಾಠಗಳ ಪ್ರಶ್ನೋತ್ತರ ಬೇಕಾದರೆ S S L C Kannada ಪ್ರಶ್ನೋತ್ತರ ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಆ್ಯನ್ಯುವಲ್ ಎಕ್ಸಾಮ್ವರೆಗೂ ಕೂಡ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು, ಪಾಸಿಂಗ್ ಪ್ಯಾಕೇಜ್ಗಳನ್ನು ಮತ್ತು ಫಿಕ್ಸ್ ಕ್ವಶನ್ಗಳನ್ನು ಕೊಡ್ತಾನೆ ಇರ್ತೀವಿ. ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಈಗ ಗದ್ಯ ಭಾಗಕ್ಕೆ ಬರ್ತೀನಿ. ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಬರಿಬೇಕಾದ್ರೆ ಮೂರು ಸ್ಟೆಪ್ಸ್ಗಳನ್ನು ಬರೀಲೇಬೇಕು. ಫಸ್ಟ್ ಆಯ್ಕೆ ಬರಿಬೇಕು, ಓಕೆನಾ? ಆಯ್ಕೆ ಆದ ನಂತರ ಸಂದರ್ಭ ಬರಿಬೇಕು. ಸಂದರ್ಭದ ನಂತರ ಸ್ವಾರಸ್ಯವನ್ನು ಮೂರು ಸ್ಟೆಪ್ಸ್ಗಳನ್ನು ನೀವು ಬರಲೇಬೇಕು. ಆವಾಗೆ ಮಾತ್ರ ನಿಮಗೆ ಮೂರು ಅಂಕಗಳನ್ನು ಕೊಡ್ತಾರೆ. ಆಯ್ಕೆದಲ್ಲಿ ಪ್ರಸ್ತುತ ವಾಕ್ಯವನ್ನು ಯಾವ ಪಾಠದ್ದು, ಯಾವ ಕೃತಿಯಿಂದ ಬರೆದಿದ್ದಾರೆ, ಆ ಪಾಠ ಅವರ ಯಾವ ಕೃತಿಯಿಂದ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಬರಿಬೇಕಾಗ್ತದೆ. ಇನ್ನು ಗದ್ಯ ಭಾಗದಲ್ಲಿ ಸಂದರ್ಭಗಳಿಗೆ ನೋಡೋದಾದರೆ ಒಂದೆರಡು ಸಂದರ್ಭಗಳು ಪಾಠದ ಒಳಗಡೆಯಿಂದ ಖಂಡಿತವಾಗಿ ಬರ್ತವೆ, ನೀವು ಅವುಗಳನ್ನು ಪ್ರಿಪೇರ್ ಮಾಡಲೇಬೇಕು. ಎಣ್ಣೆ ತುಪ್ಪದ ಆಸ್ವಾದು ಮಿಶ್ರಣ ಬೇಡ, ಸಂಸ್ಕೃತಿಯ ಇತಿಹಾಸ ಉಳಿಯಿತು, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ, ಶಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ, ಖಂಡವಿದಕೋ ಮಾಂಸವಿದಕೋ ಗುಂಡಿಗೆಯ ಬಸಿ ರಕ್ತವಿದಕೋ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸ್ವಧರ್ಮೇ ನಿಧನಂ ಶ್ರೇಯಂ, ಕೈಗಾರೀಕರಣ ಇಲ್ಲವೇ ಅವನತಿ, ಸಾಮಾಜಿಕ ಕಾನೂನುಗಳ ಹರಿಕಾರ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ ಗಾಯ ಎಲ್ಲರಿಗೂ, ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡೋದು ಯುದ್ಧದ ಪರಿತಾನೆ. ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಹೊತ್ತು ಹೊತ್ತು ಹೊತ್ತೇ ಹಣ. ಪ್ರವಾಸ ಶಿಕ್ಷಣದ ಒಂದು ಭಾಗವಾಗಿದೆ. ಕನ್ನಂ ನೀರಂ ತೀವಿ ನೆಲನಂ ಬರೆಯುತ್ತಿರೆ ಪಂಡಿತ ಜನಮೆಲ್ಲಂ ಮೆಚ್ಚಿ ಬಿಚ್ಚಳಿಸಿ ಅಂತಕ್ಕಂಥದ್ದು. ಸೊ ನಾವು ಗದ್ಯ ಭಾಗದ ಪ್ರಶ್ನೆ ಸಂದರ್ಭ ಸಹಿತ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಟ್ಟಿದ್ದೆ. ಇನ್ನು ಪದ್ಯ ಭಾಗದಲ್ಲಿ ಕೂಡ ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಕೊಡೋಣ. ಇಲ್ಲಿನೂ ಕೂಡ ಮೂರು ಸಂದರ್ಭಗಳನ್ನು ನೀವು ಪದ್ಯ ಭಾಗದಿಂದ ಅಟ್ಯಾಚ್ ಮಾಡಬೇಕಾಗ್ತದೆ. ಮೂರು ಭಾಗಗಳಿಗೆ ಉತ್ತರಗಳನ್ನು ಕೊಡಲೇಬೇಕು. ಪ್ರೀತಿಯ ಹನತೆಯ ಹಚ್ಚೋಣ, ಹೊಸ ಎಚ್ಚರದೊಳು ಬದುಕೋಣ, ನಾಳಿನ ಕನಸನ ಬಿತ್ತೋಣ, ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹೊಸಗಾಲದ ಹಸು ಮಕ್ಕಳ ಹರಸಿ ಬಿಳಿ ಹೊಳೆ ಬಣ್ಣದ ಗರಿಗರಿ ಉಂಟು. ನೆಕ್ಸ್ಟ್, ಮಾರಿಗೌತನವಾಯಿತು ನಾಳಿನ ಭಾರತವು, ನಿನ್ನ ಪದೆಸೆಯ ಬಯಸುವವನಲ್ಲ, ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ, ನೆಲಕಿರುವೆನೆಂದು ಬಗೆದಿರೆ ಚಲಕಿರುವೆಂ, ಬೇರೆ ಬಣ್ಣವನೇ ಕಾಣೆ, ಹಸುರತ್ತಲ್ ಹಸುರಿತ್ತಲ್ ಹಸುರತ್ತಲ್, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಹೊಡೆದರೋ ಗುಂಡ ಕರುಣ ಇಲ್ಲದಾಂಗ, ಅರಸುಗಳ ವಾಜಿಯಂಬಿಡು, ಜಾನಕಿಯ ಮಗನಿದಕ್ಕೆ ಬೆದರುವುನೇ, ವಿದ್ಯಾಧನಮೇ ಧನಮುಪ್ಪುದು ನೊಳವಿಂಗೆ ತಪ್ಪೆವರಂ ಅಂತಕ್ಕಂಥದ್ದು ಇದೆ.
ಪದ್ಯ ಪೂರ್ಣ ಮಾಡೋದು. ಒಂದು ಟ್ರಿಕ್ಸ್ ನೀವು ನೋಡ್ಕೋಬೇಕು. ಪ್ರತಿ ಪದ್ಯದ ಎರಡೆರಡು ಪ್ಯಾರಾಗ್ರಾಫ್ಗಳನ್ನು ನಿಮಗೆ ಬಾಹೆಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನೀವು ಪ್ರತಿ ಪದ್ಯದ್ದು ಒಂದೊಂದೇ ಪ್ಯಾರಾ ಬಾಯ್ಪಾಟ್ ಮಾಡಿದ್ರೂ ಕೂಡ ಅಷ್ಟು ಎಂಟು ಪ್ಯಾರಾಗ್ರಾಫ್ ಮಾಡಿದರೆ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ಗಳನ್ನು ಪಡಿತೀರಿ. ಇದು ಟ್ರಿಕ್ಸ್ ನೀವು ನೆನಪಿಟ್ಕೊಳ್ಬೇಕು. ಎರಡೂ ಪ್ಯಾರಾ ಬಾಯ್ಪಾಟ್ ಮಾಡಿದರೆ ಕೆಲಸ ಆಗೋದಿಲ್ಲ. ಪ್ರತಿ ಪದ್ಯದು ಒಂದೊಂದು ಪ್ಯಾರಾಗಳನ್ನು ಬಾಹೆಟ್ ಹಾಕಲೇಬೇಕು. ಫೋರ್ ಮಾರ್ಕ್ಸ್ ಡೆಫಿನೆಟ್ ಆಗಿ ಪಡಿತೀರಿ. ಇಷ್ಟು ಮಾತ್ರ ನೀವು ಬಾಹೆಟ್ ಮಾಡಲೇಬೇಕು. ಕಲುಷಿತವಾದಿ ನದಿ ಜಲಗಳಿಗೆ ದಿಂದ ಮುಟ್ಟೋಣ, ನೀಲ ಮೇಘಮಂಡಲದಿಂದ ನೋಡಿದಿರವರೆಗೆ, ಕೊರಳ ಸೆರೆ ಹಿಗ್ಗಿದವು ದೃಗ್ಜಲವರೆಗೆ, ಅದು ಚಿಂತಿಸಿದಂಥವರೆಗೆ ಸಾಲುಗಳು, ನೆಲಕ್ಕಿರುವೆನೆಂದು ಬಗೆದಿರದಿಂದ ಲಾಸ್ಟ್ ಪೇನವರೆಗೆ, ಹಸುರಾಗಸದಿಂದ ಬಿಸಿಲುವರೆಗೆ, ಕೊಡಲಿ ಕೋರೆದಿಂದ ನಾನೆಷ್ಟ, ಊರ್ವಿಯೋಳ್ ಇಂದ ನವ ಲವ ಲವ ನೂರಿದ್ದೆದ್ದನು, ಇನ್ನು ಅಂತರ್ಬನಾಗ್ಯದಿಂದ ನುಡಿದ ಮೊರೆಗೆ. ಇಷ್ಟು ನೀವೇನು ಮಾಡಬೇಕು, ಬಾಹೆಟ್ ಮಾಡಲೇಬೇಕು. ಒಂದಂತನೂ ಕೂಡ ಖಂಡಿತವಾಗಿ ಬರ್ತದೆ. ಪ್ರತಿ ಪದ್ಯದ ಎರಡೆರಡು ಸ್ಟಾನ್ಸ ಬಾಹೆಟ್ ಮಾಡ್ಲಿಕ್ಕೆ ಹೋಗಬೇಡಿ. ಕವಿ ಲೇಖಕರ ಪರಿಚಯದಲ್ಲಿ ಹೊಸವಿದಾವೆ, ಖಂಡಿತವಾಗಿ ಹೊಸ ಹೊಸಗಳ ನಿಮಗೆ ಬರ್ಲು ಬರ್ಬೋದು. ಈ ಸರಿ ನಿಮಗೆ ನಮ್ಮ ಭಾಷೆಯಿಂದ ಮರಿಯಪ್ಪ ಭಟ್ ಅವರು ಹೊಸಬರಿದ್ದಾರೆ. ಓಕೆ, ಎದೆಗೆ ಬಿದ್ದ ಅಕ್ಷರದಿಂದ ದೇವನೂರು ಮಹಾದೇವರು ಹೊಸಬರಿದ್ದಾರೆ. ಅಗ್ನಿಭೂತಿ ವಾಯುಭೂತಿ ಕಥೆಯಿಂದ ಶಿವಕೊಟ್ಟಾಚಾರ್ಯರು ಹೊಸಬರಿದ್ದಾರೆ. ಇವರನ್ನು ಕೂಡ ನಿಮಗೆ ಪದ್ಯದಲ್ಲಿ ಬಂದರೆ ಖಂಡಿತವಾಗಿ ಗದ್ಯ ಭಾಗದಿಂದ ಲೇಖಕರ ಪರಿಚಯ ಬಂದರೂ ಬರ್ಬೋದು. ಅದಕ್ಕೆ ನೀವೇನು ಮಾಡಬೇಕು, ಕೋಷ್ಟಕ ಮಾಡಿ ಇಲ್ಲಿ ಕ ಎಸ್ ಕವಿ ಅಥವಾ ಲೇಖಕ ಅಂತಕ್ಕಂಥದ್ದು ಫಸ್ಟು. ನೆಕ್ಸ್ಟ್ ನೀವೇನು ಮಾಡಬೇಕು, ಸಿಂಪಲ್ ಇಲ್ಲಿ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿ. ಸೊ ಈ ತರನಾಗಿರ್ತಕ್ಕಂಥ ಒಂದು ಕಾಲಮ್ ಹಾಕೊಂಡ್ರೆ ಸಾಕು. ನೀವೇನು ಮಾಡ್ತೀರಪ್ಪ ಅಂತಂದರೆ ಖಂಡಿತವಾಗಿ ನಾಲ್ಕು ಎಷ್ಟು ನಾಲ್ಕು ಪಾಯಿಂಟ್ಸ್ಗಳನ್ನ ನೆನಪಿಟ್ಕೊಂಡ್ರೆ ಸಾಕು, ಆರು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. M Mariyappa Bhatta, T S Jayappa Gowda, Devanur Mahadeva, Vikru Gokak, Sara Abbukka, Shivakotyacharya. ಪದ್ಯ ಭಾಗದಿಂದ ನೋಡೋದಾದ್ರೆ ಒಂದಂತೂ ಹಳಗನ್ನಡದಿಂದ ಬರ್ತಾರೆ, ಒಂದು ಹೊಸಗನ್ನಡದಿಂದ ಬರ್ತಾರೆ. ಸೊ ನಾವು ನೋಡಿದಂಗೆ ಕ್ವಶನ್ ಪೇಪರಲ್ಲಿ ಹಳಗನ್ನಡ ಮತ್ತು ಹೊಸಗನ್ನಡ ಭಾಗಗಳನ್ನ ಕೊಡ್ತಾರೆ. ಅದರಲ್ಲಿನೂ ಕೂಡ ಗದ್ಯ ಮತ್ತು ಪದ್ಯ ಅಂತಾನೂ ಕೂಡ ಮಾಡ್ತಾರೆ. ಸೊ ನಾವು ಹೊಸ ಹೊಸಗನ್ನಡದಿಂದ ನೋಡೋದಾದ್ರೆ G S Shivarudrappa, Da Ra Bendre, Kuvempu ಇವರೆಲ್ಲ ಹೊಸಬ್ರಿದ್ದಾರೆ. ಪಂಪ, ರನ್ನ, ಕುಮಾರವ್ಯಾಸ, ಶಿವಕೊಟ್ಯಾಚಾರ್ಯ, ಲಕ್ಷ್ಮೀಶ ಇವರು ಹೊಸಬ್ರಿದ್ದಾರೆ, ಹಳಬ್ರಿದ್ದಾರೆ. ಓಕೆನಾ? ಸೊ ಇದು ಕೂಡ ನಿಮಗೆ ಗೊತ್ತಿರಬೇಕು. ಆ ತರನಾಗಿನೂ ಕೂಡ ಅವ್ರು ಏನು ಮಾಡ್ತಾರೆ, ಆ ಕವಿ ಸಾಹಿತಿಗಳ ಪರಿಚಯಕ್ಕೆ ಪ್ರಶ್ನೆಗಳನ್ನ ಸೆಟ್ ಮಾಡಿರ್ತಾರೆ. ಪಠ್ಯಪೋಷಕ ಅಧ್ಯಯನದಿಂದ ಬರ್ತಕ್ಕಂಥ ಪ್ರಶ್ನೆಗಳು: ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಬಾಲರವಿ ಎಲ್ಲಿ ಸೊರಗಿದ್ದಾನೆ? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಭಗತ್ ಸಿಂಗರ ತಂದೆ ತಾಯಿಗಳ ಹೆಸರೇನು? ಭಗತ್ ಸಿಂಗ್ ಅಮರನಾದದ್ದು ಹೇಗೆ? ಜಲಿಯನ್ ವಾಲಾಬಾಗ್ ಘಟನೆ ಕುರಿತು ಬರೆಯಿರಿ. ಜಲಿಯನ್ ವಾಲಾಬಾಗ್ನಿಂದ ತಂದ ಪವಿತ್ರ ಮನ್ನನ ಭಗತ್ ಸಿಂಗ್ ಏನು ಮಾಡಿದ? ಕ್ರಿಯಾ ಸ್ವಾತಂತ್ರ್ಯ ಅಂದ್ರೆ ಏನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಅಂಟು the last ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು?
ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನಗಳಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ? ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಯಾರ ಕಿವಿಗೆ ಉಪದೇಶ ನಾಟೋದಿಲ್ಲ? ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡ್ರಿ. ರಾಜ್ಯದ ಪ್ರಕೃತಿ ಹೇಗಿರುತ್ತದೆ? ಇಲ್ಲಿಂದ ಒಂದು ಕ್ವಶನು, ಇಲ್ಲಿಂದ ಕೂಡ ನಿಮಗೆ ಒಂದೆರಡು ಕ್ವಶನ್ಗಳು ಖಂಡಿತವಾಗಿ ಫಿಕ್ಸ್ ಆಗಿ ಬಂದೇ ಬರ್ತವೆ. ಇಷ್ಟು ಅಂತೂ ಸತ್ಯ. ಇನ್ನು ಗಾದೆ ಮಾತುಗಳು. ಸೊ ಗಾದೆ ಮಾತುಗಳನ್ನು ಬರೆಯುವಾಗ ಫಸ್ಟ್ ಪ್ರಸ್ತಾವನೆ ಬರೀರಿ. ಗಾದೆಗಳು ವೇದಗಳಿಗೆ ಸಮ. ಚಿಕ್ಕದಾದ ಗಾದೆಯಲ್ಲಿ ವಿಶಾಲವಾದ ಎಸ್ ಏನೋ ಅರ್ಥ ಅಡಗಿದೆ. ಸೊ ಗಾದೆಗಳನ್ನ ಹಿರಿಯರ ಬಂದ ನಮ್ಮ ಜನಪದರ ಕಾಲಿನ ನುಡಿಮುತ್ತುಗಳಂತಕ್ಕದ್ದನ್ನ ಬರೆದು ಈ ಗಾದೆಯು ತುಂಬಾ ಜಗತ್ ಪ್ರಸಿದ್ಧವಾಗಿದೆ ಅಂತಕ್ಕಂಥ ಬರೆದು ಸೊ ಫಸ್ಟ್ ಅದನ್ನು ಪ್ರಸ್ತಾವನೆ ಒಳಗಡೆ ಒಂದು ಮೂರು ಸಾಲ ಬರಿತೀರಿ. ಆಮೇಲೆ ನಿಮ್ಮ ಒಂದು ಜೀವನದಲ್ಲಿ ಅಲ್ಲಿ ಏನ್ ಬರೀತಾರೆ ಮಹತ್ವದೊಂದಿಗೆ ಅಂತ ಕೇಳಿದಾರೆ ಅಂದ್ರೆ ವಿದ್ಯಾರ್ಥಿ ಜೀವನವನ್ನೇ ತಗೊಳ್ರಿ ಅಥವಾ ಮನುಷ್ಯನ ಜೀವನವನ್ನೇ ತಗೊಳ್ರಿ. ಅದನ್ನು ನೋಡಿ ನೀವೇನ್ ಮಾಡ್ಬೇಕು, ಒಂದು ಐದಾರು ಸಾಲು ಬರಿಬೇಕು. ಓಕೆನಾ? ಸೊ ಖಂಡಿತವಾಗಿ ಇದು ಇಂಪಾರ್ಟೆಂಟ್ ಇದೆ. ಉದಾಹರಣೆಯೊಂದಿಗೆ ಬರೀತಾರಲ್ಲ ಅದು ಇಂಪಾರ್ಟೆಂಟ್, ಅದಕ್ಕೆ ನಿಮ್ಗೆ ಅಂಕಗಳನ್ನ ಕೊಡೋದು. ಬಹಳ ಸರಿ ನೋಡೋದಾದ್ರೆ ಮನಸ್ಸಿದ್ದರೆ ಮಾರ್ಗ, ತಾಳಿದವನು ಬಾಳಿಯಾನು, ಮಾಡಿದ್ದನ್ನು ಮಹಾರಾಯ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಆಳಾಗಬಲ್ಲವನು ಅರಸನಾಗಬಲ್ಲ, ಮಾತೆ ಮುತ್ತು ಮಾತೆ ಮೃತ್ಯು, ಅತಿ ಆಸಿ ಗತಿಗೇಡು, ಮತ್ತೆ ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂಧುವಿಲ್ಲ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಾದೆ ಮಾತುಗಳು. ಪ್ರಬಂಧಗಳಿಗೆ ಬರೋಣ. ಖಂಡಿತವಾಗಿ ಒಂದು ಪೇಜ್ ಆಗುವಷ್ಟು ಪ್ರಬಂಧಗಳನ್ನ ಬರೀರಿ. ಸೊ ಫಸ್ಟ್ ಪೀಠಿಕೆ ಬರಿಬೇಕು, ವಿಷಯದ ನಿರೂಪಣೆ ಬರಿಬೇಕು, ಉಪಸಂಹಾರ ಬರಿಬೇಕು. ಸಿಂಪಲ್ ನಿಮ್ಮ ವಿಚಾರಗಳನ್ನ ಪೂರ್ಣ ವಾಕ್ಯದಲ್ಲಿ ಸ್ವಲ್ಪ ರಿಲಿವೆಂಟ್ ಆಗಿ ಪ್ರಸ್ತುತ ದಿನಮಾನಗಳಿಗೆ ತಕ್ಕಂತೆ ಬರೆದ್ರೆ ಸಾಕು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮತ್ತು ಮಹತ್ವ, ಸಾಮಾಜಿಕ ಪಿಡುಗುಗಳು, ಮಹಿಳೆಯರ ಸಬಲೀಕರಣ, ಪ್ರಾಚ್ಯವಸ್ತುಗಳ ಸಂರಕ್ಷಣೆ, ಪರಿಸರ ಮಾಲಿನ್ಯ, ಪರಿಸರದ ಸಂರಕ್ಷಣೆ, ಸಮೂಹ ಮಾಧ್ಯಮಗಳು, ಶಾಲಾ ಸಂಸತ್ತಿನ ಕಾರ್ಯಚಟುವಟಿಕೆಗಳು, ಸಾಮಾಜಿಕ ಜಾಲತಾಣಗಳ ಮಹತ್ವ. ಸಮೂಹ ಮಾಧ್ಯಮಗಳಲ್ಲಿ ರೇಡಿಯೋ ಬರ್ತದೆ, ವೃತ್ತಪತ್ರಿಕೆಗಳು ಬರ್ತವೆ, ಕಂಪ್ಯೂಟರ್ ಬರ್ತದೆ, ಮೊಬೈಲ್ ಫೋನ್ ಬರ್ತದೆ, ಅಂತರ್ಜಾಲ ಇವೆಲ್ಲವುಗಳನ್ನು ಕೂಡ ಬರ್ತದೆ. ಶಾಲಾ ಸಂಸತ್ತಿನ ಕಾರ್ಯಚಟುವಟಿಕೆಗಳಲ್ಲಿ ಶಾಲೆಯಲ್ಲಿ ಬರ್ತಕ್ಕಂಥ ಅಕ್ಷರ ದಾಸೋಹ, ಕ್ಷೀರಭಾಗ್ಯ, ಇಕೋ ಕ್ಲಬ್, ಶಾಲಾ ಸಂಸತ್ತು, ಓಕೆನಾ, ಇವೆಲ್ಲ ಆ ಕ್ರೀಡೆಗಳ ಮಹತ್ವ, ಗ್ರಂಥಾಲಯಗಳ ಮಹತ್ವ, ಓಕೆ, ಇದನ್ನು ಕೂಡ ನೀವು ಏನ್ ಮಾಡಬೇಕು, ಒಂದು ಇಪ್ಪತ್ತು ಸಾಲುಗಳಲ್ಲಿ ಬರೆದನ್ನ ರೂಢಿಸ್ಕೊಡ್ರಿ. ಪತ್ರಲೇಖನಕ್ಕೆ ಬಂದಾಗ ಒಂದು ಮನವಿ ಪತ್ರ ಬರ್ತದ, ಇನ್ನೊಂದು ವೈಯಕ್ತಿಕ ಅಂದ್ರೆ ತಂದೆ ತಾಯಿ, ಗೆಳೆಯ ಗೆಳತಿಗೆ, ಸ್ನೇಹಿತ ಸ್ನೇಹಿತೆಗೆ ಬರ್ತಕ್ಕಂಥ ಪತ್ರ ಬಹಳ ಸಿಂಪಲ್ ಆಗಿ ಇರ್ತದ. ಇನ್ನು ಅಪಠಿತ ಗದ್ಯಾಂಶಕ್ಕೆ ಹೋಗೋದಾದ್ರೆ ಎರಡು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಎರಡು ಪ್ಯಾರಾಗ್ರಾಫ್ದಲ್ಲಿ ಒಂದೊಂದು ಕ್ವಶನ್ ಇರ್ತಾವ. ಅದನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರತಿ ಉತ್ತರಕ್ಕನ್ನ ಒಂದ್ ಎರಡು ಮೂರು ಸಾಲುಗಳಲ್ಲಿ ದೀರ್ಘವಾಗಿ ಬರಿಬೇಕು. ಅವಾಗ ನಿಮಗೆ ಎರಡೆರಡು ನಾಲ್ಕು ಅಂಕಗಳು ಸಿಗ್ತಾವ. ಅಲಂಕಾರಗಳಲ್ಲಿ ನೋಡೋದಾದ್ರೆ ಉಪಮಾಲಂಕಾರವನ್ನ ಅಂತ್ಯ ಅಂತಕ್ಕಂಥ ಪದ ಆ ಸಾಲಿನಲ್ಲಿದ್ರೆ ಅದನ್ನು ಉಪಮಾಲಂಕಾರ ಅಂತೀರಿ. ಮುಂದೆ ಉಪಮಾನ ಮತ್ತು ಉಪಮೇಯ ಎರಡನ್ನೂ ಕೂಡ ಅಭೇದವಾಗಿ ವರ್ಣನೆ ಮಾಡಿದ್ ಗೊತ್ತಾತಂದ್ರೆ ರೂಪಕಾಲಂಕಾರ ಅಂತೀರಿ. ಆಲ್ಮೋಸ್ಟ್ ನಿಮಗೆ ಉಪಮಾಲಂಕಾರ ಮತ್ತೆ ರೂಪಕಾಲಂಕಾರಗಳನ್ನೇ ಹೆಚ್ಚಿಗೆ ಕೊಡ್ತಾರೆ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯೋದಾದ್ರೆ ಎರಡೇ ಸಾಲಿದ್ರೆ ಅದು ಕಂದೆ ಪದ್ಯ ಇರ್ತದ. ಫಸ್ಟ್ ಹನ್ನೆರಡು ಮಾತ್ರೆ ಬರಬೇಕು, ಎರಡನೇ ಸಾಲಿನಲ್ಲಿ ಇಪ್ಪತ್ತು ಮಾತ್ರೆ ಬರಬೇಕು.
ಇನ್ನು ಮೂರು ಸಾಲುಗಳ ಪದ್ಯ ಇತ್ತಂದ್ರೆ ಅದು ಎಸ್ ಮೊದಲ ಸಾಲಿನಲ್ಲಿ ಹನ್ನ ಹದಿನಾಲ್ಕು ಅಕ್ಷರ ಇದ್ರೆ ಅದನ್ನ ಭಾಮಿನಿ ಷಟ್ಪದಿ ಅನ್ಬೇಕು. ಆಮೇಲೆ ಮೂರು ಸಾಲಿನ ಪದ್ಯದಲ್ಲಿ ಮೊದಲ ಸಾಲಿನಲ್ಲಿ ಇಪ್ಪತ್ತು ಮಾತ್ರೆ ಇದ್ದರೆ ಅದು ವಾರ್ಧಕ ಷಟ್ಪದಿ. ಇದನ್ನ ಸ್ವಲ್ಪ ನೀವು ಟ್ರಿಕ್ಸ್ಗಳನ್ನ ನೆನಪಿಟ್ಕೊಂಡ್ರೆ ಖಂಡಿತವಾಗಿ ಅಂಕಗಳನ್ನ ನೀವು ಗಳಿಸ. ಷಟ್ಪದಿ ಬಗ್ಗೆ ನೀವು ನೆನಪಿಟ್ಕೋಬೇಕು. ಸೊ ಏನ್ ಭಾಮಿನಿ ಷಟ್ಪದಿಯಲ್ಲಿ ನೆನಪಿಟ್ಕೋಬೇಕಪ್ಪ ಅಂತಂದ್ರೆ ಮೊದಲ ಸಾಲಿನಲ್ಲಿ ನಾನು ಏನ್ ಹೇಳಿದ್ದೀನಿ ನಿಮ್ಗೆ ಹದಿನಾಲ್ಕು ಮಾತ್ರೆಗಳಿರ್ತಾವ ಅಂತ ಹೇಳಿದ್ದೀನಿ. ಬಟ್ ಎರಡನೇ ಸಾಲಿನಲ್ಲಿನೂ ಕೂಡ ಹದಿನಾಲ್ಕೇ ಇರ್ತವೆ. ಓಕೆನಾ? ಸೆಕೆಂಡಲ್ಲಿನೂ ಕೂಡ ಹದಿನಾಲ್ಕು ಇರ್ತವೆ. ಬಟ್ ಥರ್ಡದಲ್ಲಿ ಎಷ್ಟು ಇರ್ತಾವಪ್ಪ ಅಂತಂದ್ರೆ ಇಪ್ಪತ್ತೊಂದು ಪ್ಲಸ್ ಗುರು ಇರ್ತದ. ಒಂದು ಇಪ್ಪತ್ತೊಂದು ಮೇಲೆ ಒಂದು ಗುರು ಅಂತಕ್ಕಂಥದ್ದು ಇರ್ತದೆ. ಇದು ಭಾಮಿನಿ ಷಟ್ಪದಿಯಲ್ಲಿ, ಇದು ನೆನಪಿಟ್ಕೋಬೇಕು. ಆಮೇಲೆ ವಾರ್ಧಕ ಷಟ್ಪದಿಯಲ್ಲಿ ಫಸ್ಟ್ ಸಾಲಿನಲ್ಲಿ ಇಪ್ಪತ್ತಿರ್ತಾವ, ಸೆಕೆಂಡ್ ಸಾಲಿನಲ್ಲಿನೂ ಕೂಡ ಇಪ್ಪತ್ತಿರ್ತಾವ. ಬಟ್ ಥರ್ಡ್ ಸಾಲಿನಲ್ಲಿ ಎಷ್ಟಿರ್ತಾವಪ್ಪ ಅಂತಂದ್ರೆ ಎಸ್ ಮೂವತ್ತು ಮತ್ತೆ ಒಂದು ಗುರು ಅಂತಕ್ಕಂಥದ್ದು ಇರ್ತದೆ. ಥರ್ಟಿ ಪ್ಲಸ್ ಒಂದು ಗುರು. ಮೂರನೇ ಸಾಲಿನಲ್ಲಿ ಮೂವತ್ತು ಪ್ಲಸ್ ಒಂದು ಗುರು ಅಂತಕ್ಕಂಥದ್ದು ವರ್ಧಕ ಷಟ್ಪದಿಯಲ್ಲಿ ಇರ್ತದೆ. ಇದನ್ನು ನೀವು ಏನು ಮಾಡ್ಬೇಕಪ್ಪ ಅಂದರೆ ತಿಳ್ಕೊಳ್ಬೇಕು. ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದ. ಆಮೇಲೆ ಎಸ್ ಭಾಮಿನಿ ಷಟ್ಪದಿಯಲ್ಲಿ ನಾವು ಘನ ವಿಭಾಗಗಳನ್ನು ಮಾಡಬೇಕಾದ್ರೆ ಮೂರು ನಾಲ್ಕು ಮಾಡ್ತೀವಿ. ಇದು ನೆನಪಿಟ್ಕೊಡ್ರಿ. ಮೂರು ನಾಲ್ಕು ಒಂದನೇದು ಮೂರು ನಾಲ್ಕು, ಓಕೆನಾ? ಮೂರು ನಾಲ್ಕು ಮೂರು ನಾಲ್ಕು. ಬಟ್ ಇಲ್ಲಿ ಏನು ಮಾಡ್ತೀವಿ, ಐದೈದರದ್ದು ನಾಲ್ಕು ಮಾಡ್ತೀವಿ. ಐದು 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 ಐದು, ಇದು ವಾರ್ಧಕ ಷಟ್ಪದಿ. ಕಂದ ಪದ್ಯದಲ್ಲಿ ಮಾಡ್ತಕ್ಕಂಥದ್ದು ಎಸ್ ಅದು ನಾಲ್ಕು ನಾಲ್ಕರಂತೆ ನಾವು ಏನು ಮಾಡ್ತೀವಿ ಕಂದ ಪದ್ಯದಲ್ಲಿ ಮಾಡ್ತೀವಿ. ನಾಲ್ಕು ನಾಲ್ಕು ನಾಲ್ಕು, ಓಕೆನಾ? ಸೊ ಇದು ನಿಮಗೆ ಗೊತ್ತಾಗಿರಬೇಕು. ಸೊ ಅದರಲ್ಲಿರ್ತಕ್ಕಂಥ ಛಂದಸ್ಸು ಹೇಗಿರ್ತದೆ ಅಂತಕ್ಕಂಥದ್ದು. ನಾಲ್ಕು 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 ಫಸ್ಟ್ ಸಾಲಿನಲ್ಲಿ ಹನ್ನೆರಡು ಇದ್ರೆ ಅದು ಕಂದ ಪದ್ಯ. ಮೂರು ನಾಲ್ಕು ಮೂರು ನಾಲ್ಕು ಫಸ್ಟ್ ಸಾಲ ಹದಿನಾಲ್ಕು ಇದ್ರೆ ಅದು ಭಾಮಿನಿ ಷಟ್ಪದಿ. ಫಸ್ಟ್ ಸಾಲಿನಲ್ಲಿ ಇಪ್ಪತ್ತು ಐದು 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 ಇದ್ರೆ ಅದು ವಾರ್ಧಕ ಷಟ್ಪದಿ. ಇನ್ನು ಒಂದೇ ಸಾಲಿನಲ್ಲಿ ಇಪ್ಪತ್ತು ಅಕ್ಷರ ಇಪ್ಪತ್ತೆಂಟು ಮಾತ್ರೆ ಇದ್ರೆ ಅದನ್ನು ಉತ್ಪಲಮಾಲಾ ವೃತ್ತ ಅಂತೀವಿ. ಒಂದೇ ಸಾಲಿನಲ್ಲಿ ಇಪ್ಪತ್ತೊಂದು ಅಕ್ಷರ ಇಪ್ಪತ್ತೆಂಟು ಮಾತ್ರೆ ಇದ್ರೆ ಚಂಪಕಮಾಲಾ ವೃತ್ತ ಅಂತೀವಿ. ಸೂತ್ರಗಳನ್ನ ಬಾಹೆಟ್ ಮಾಡಲೇಬೇಕು. ಉತ್ಪಲಮಾಲಾ ವೃತ್ತದ ಸೂತ್ರ ಮತ್ತೆ ಚಂಪಕಮಾಲಾ ವೃತ್ತದ ಸೂತ್ರ. ಇನ್ನು ಮೌಲ್ಯಾಧಾರಿತ ಸಾರಾಂಶವನ್ನು ಬರಿಬೇಕಾದ್ರೆ ಒಂದ್ ನೆನಪಿಟ್ಕೋಬೇಕು, ನಿಮ್ಗೆ ಕಂಠಪಾಠ ಮಾಡ್ತಕ್ಕಂಥ ಪದ್ಯ ಹೊಸ ಪದ್ಯ ಇದ್ರೆ ಸಾರಾಂಶ ಬರ್ಲಿಕ್ಕೆ ಪ್ರಾಚೀನ ಪದ್ಯ ಕೊಡ್ತಾರೆ. ಇನ್ ಕೇಸ್ ಕಂಠಪಾಠದ್ದು ಆಧುನಿಕ ಇದ್ರೆ ಅಥವಾ ಪ್ರಾಚೀನ ಇದ್ರೆ ಸಾರಾಂಶ ಬರೆದು ಹೊಸ ಪದ್ಯಗಳನ್ನ ಕೊಟ್ಟಿರ್ತಾರೆ. ಅಲ್ಲಿ ಫಸ್ಟ್ ಆಯ್ಕೆ ಬರಿಬೇಕು, ಸಾರಾಂಶ ಬರಿಬೇಕು, ಮೌಲ್ಯ ಬರಿಬೇಕು. ಈ ಮೂರು ಸ್ಟೆಪ್ಗಳನ್ನ ನಿಮಗೆ ಬರೆದ್ರೆ ಅಲ್ಲಿ ಅಂಕಗಳನ್ನ ಕೊಡ್ತಾರೆ. ಸ್ವಲ್ಪ ನೀವೇನ್ ಮಾಡ್ಬೇಕು, ಪ್ರತಿ ಪದ್ಯದ ಸಾಲುಗಳನ್ನ ನಾವು ಬಹಳಷ್ಟು ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ದೀವಿ, ಅವುಗಳಲ್ಲಿ ಮೌಲ್ಯಾಧಾರಿತ ಸಾರಾಂಶ ಬರೀತಕ್ಕಂಥ ಪದ್ಧತಿ ಅದ, ಅದನ್ನು ನೀವು ಕಲ್ಕೊಳ್ರಿ, ಓಕೆನಾ? ಇನ್ನು ಇಷ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಮಾಡಿದ್ದೀನಪ್ಪ ಅಂತಂದರೆ ಹೇಳಿದ್ದೀನಿ. ಸೊ ಖಂಡಿತವಾಗಿ ಇಷ್ಟು ನೋಡಿದರೆ ಅಬೌವ್ ಏಯ್ಟಿ ಮಾರ್ಕ್ಸ್ಲಿಕ್ಕೆ ನಿಮ್ಗೆ ಏನೆಲ್ಲ ಟ್ರಿಕ್ಸ್ ಬೇಕು ಅನ್ನೋದನ್ನು ಕೊಟ್ಟಿದ್ದೀನಿ. ಇನ್ನು ಚೆನ್ನಾಗಿ ಓದಿ ಉತ್ತಮವಾಗಿ ಉತ್ತರ ಪತ್ರಿಕೆಗಳನ್ನು ಬರೀತಕ್ಕಂಥ ಕೆಲಸ ನಿಮ್ದಾಗಬೇಕು ಅಷ್ಟೇ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಮಗೆ ಏನಾಗ್ತದಪ್ಪ ಅಂದ್ರೆ ಸಿಗ್ತದ. ಸೊ ನಾನು ನಿಮಗೆ ಏನು ಮಾಡ್ತೇನಪ್ಪ ಅಂತಂದರೆ.